ಇದು ಬಹಳ ಖುಷಿಯಾದ ಸಮಾಚಾರಗಳು. ಅಂದರೆ kannada ನಾಡಿನ ಮಣ್ಣಿನ ಶಕ್ತಿಯೇ ಬಹಳಷ್ಟು ಡೆಪ್ತ್ ಇದೆ. ನಮಗೆ ಚಿತ್ರದುರ್ಗದಲ್ಲಿ ಬಹಳ ವಿಶೇಷವಾಗಿ ಗಿಡಮೂಲಿಕೆಗಳಿಂದ ಬಂಗಾರವನ್ನು ತಯಾರು ಮಾಡುವಂಥದ್ದು ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಜಾಗ ಇದೆ ಚಿತ್ರದುರ್ಗ. ಗಿಡಮೂಲಿಕೆಯಿಂದ ಬೆಳ್ಳಿ ಮಾಡ್ತೀವಿ ನಾವು, ಗಿಡಮೂಲಿಕೆಯಿಂದ ಬಂಗಾರ ಮಾಡಿದ್ವಿ, ಅಂಥದ್ದು ಚಿತ್ರದುರ್ಗ. ಆ ಚಿತ್ರದುರ್ಗದ ಹಿನ್ನೆಲೆ ವಿಚಾರಗಳೇನಿದಾವಲ್ಲ ಅವೆಲ್ಲ ಅಗೋಚರವಾಗಿದ್ದಾವೆ, ಒಳಗಡೆ ಇಳಿದಿದ್ದಾವೆ. ಅದನ್ನೆಲ್ಲ ಎಕ್ಕಿ ಸಿನಿಮಾದಲ್ಲಿ ತಂದು ಒಂದಿಷ್ಟು ಬಿಟ್ಟಿದ್ದೀನಿ. ಅದು ಒಂದಿಷ್ಟು ನಾಳೆ ಚರ್ಚೆ ಆಗಿದೆ. ಯಾವುದೆಲ್ಲ ಶಾಸಕರಿಗೆಲ್ಲ ತಂದು ನೋಟಿಸ್ಗೆಲ್ಲ ತಂದೀನಿ, ಮಿನಿಸ್ಟ್ರಿಗೆ ತಂದೀನಿ, ಈ ಥರದ್ದಿದೆ ಅಂತ. ನಮಗೆ ಬೆಳ್ಳಿ ಮಾಡಲಿಕ್ಕೆ ಏನೆಲ್ಲ ಬೇಕು ಆ ಶ್ಲೋಕ ಮತ್ತು ಅದಕ್ಕೆ ಮೆಟೀರಿಯಲ್ ಏನಿದೆ ಗಿಡಮೂಲಿಕೆಗಳು, ಅದನ್ನು ಹ್ಯಾಂಡ್ ಓವರ್ ಮಾಡಿದ್ದೀನಿ ನಾನು. ಅಂದರೆ ಬೆಳ್ಳಿಯ ಉತ್ಪಾದನೆಯನ್ನು ನೀವು ಮಾಡಬಹುದು ಗಿಡಮೂಲಿಕೆಗಳಿಂದ, ಈ ಥರ ಇದೆ ನೋಡಿ ಅಂತ ಅದನ್ನು ಕೊಟ್ಟಿದ್ದೀನಿ. ಬಂಗಾರದ್ದು ಪ್ರಿಸರ್ವ್ ಇದೆ, ಬಂಗಾರದ ರೆಡಿ ಇದೆ. ಬಟ್ ಯಾವ್ಯಾವ ಗಿಡಮೂಲಿಕೆಗಳಂತ ಈಗ ಎಲ್ಲರಿಗೂ ಗೊತ್ತಿಲ್ಲ. ಅದನ್ನು ಎಕ್ಸ್ಪರ್ಟ್ಗಳನ್ನು ಕೊಟ್ಟಾಗ ಅದನ್ನು ಹುಡುಕಿ ಹೇಳ್ಬಲ್ಲರು. ಅದೊಂದು ಪ್ರಯತ್ನ ಆದರೆ ಬಂಗಾರದ ರೇಟ್ ಕಡಿಮೆ ಆಗುತ್ತೆ, ಹೆಣ್ಮಕ್ಳು ಬಂಗಾರ ಜಾಸ್ತಿ ತಗೋತಾರೆ ಅಷ್ಟೇ. ಈಗ ಅದು
ಎಲ್ಲ ಬೆಂಗಳೂರು ಬಿಟ್ಟು ಚಿತ್ರದುರ್ಗ ಹೋಗ್ಬಿಟ್ರೆ.
ಬಹಳ ಖುಷಿಯ ಮಾತುಗಳನ್ನು ಆಡಿದರು. ಆಮೇಲೆ ಈ ಸಿನಿಮಾದಲ್ಲಿ ಬಹಳ ಚರ್ಚೆಗೆ ಬರುವಂಥದ್ದು ಗೋವಿಂದ್ ಅವರು, ರಂಗಭೂಮಿ ಮತ್ತು ರೈಲು ರಂಗಭೂಮಿಯಿಂದ ಬಂದಂಥ ಪೋಷಕ ಪಾತ್ರ ಗೋವಿಂದ್ ಅವರು ಕೂಡ ಬಂದಿದ್ದಾರೆ. ಆಮೇಲೆ ಸುಧಾಕರ ಹೀರೋ ಆಗಿ ಮತ್ತೆ ಸಿನಿಮಾದಲ್ಲಿ ಪೋಷಕ ನಟನಾಗಿ ಸುಧಾಕರ ಬಂದ. ಗುರುಕಿರಣ್ ಅಂತ ಚರ್ಚೆಗೆ ಬರುವಂಥ ಒಂದು ಕ್ಯಾರೆಕ್ಟರ್ ಅದು ಚಿತ್ರದುರ್ಗದಲ್ಲಿ, ಬಹಳ ವಿಶೇಷವಾದ ಕ್ಯಾರೆಕ್ಟರ್ ಅದು. ಆಮೇಲೆ ರಾಘವೇಂದ್ರ ಅಂತ ಟೆಕ್ನಿಷಿಯನ್, ಸಿನಿಮಾಟೋಗ್ರಫರ್ ಕಮ್ ಆಕ್ಟರ್ ಆಗಿ ಅವರು ಕೂಡ ಬಂದಿದ್ದಾರೆ. ಆಮೇಲೆ ಸಂದೀಪ್ ಅಂತ ಸಿನಿಮಾಟೋಗ್ರಫರ್ ಅವರು ಕೂಡ ಇದರಲ್ಲಿ ಚರ್ಚೆಗೆ ಬರುವಂಥವ್ರು. ಆಮೇಲೆ ಚೈತ್ರ ಅಂತೇಳಿ ರೀಲ್ ಸಾರಿ ರೀಲು ಮತ್ತು ರಿಯಲ್ ಎರಡೂ ಮಾಡ್ತಿದ್ದಾರೆ. ಬಹಳ ವಿಶೇಷ. ಇನ್ನೊಂದ್ಸರಿ ಜ್ಞಾಪಕ ಮಾಡ್ತೀನಿ, ಈ ಹುಡುಗಿದ ಒಂದು ಸಿನಿಮಾದಲ್ಲಿ ದೃಶ್ಯ ಇತ್ತು. ಆ ಹುಡುಗಿ ಜೊತೆಗೆ ಒಂದು ಹುಡುಗನ ಮದುವೆ ಮಾಡಿದ್ವಿ ನಾವು, ಕಿರಣ ಅಂತ. ಆ ಮದುವೆ ಮಾಡಿದ ಮೇಲೆ ಆ ಹುಡುಗ ಮೂರು ದಿನ ಮನೆಗೆ ಹೋಗಿರ್ಲಿಲ್ಲ, ಈ ಹುಡುಗಿ ಕರ್ಕೊಂಡು ಹೋಗ್ತೀನಿ ಅಂತ ಕೂತಿದ್ದ. ಅದು ಇನ್ನೊಂದು ಜ್ಞಾಪಕ, ಅವ್ನು ಇನ್ನೂ ಕೇಳ್ತಾನೆ, ಸರ್ ನಾನು ಯಾವಾಗ ಕರ್ಕೊಂಡು ಹೋಗ್ತಾರೆ ಸರ್ ಬೆಂಗಳೂರಿಗೆ ಅಂತ. ಯಾಕೆ ಅಂದ್ರೆ ಚೈತ್ರನ್ ಮದುವೆ ಆಗಿದ್ದೀನಿ ಅನ್ನೋ ಫೀಲಲ್ಲಿ ಕುರುಬನ್ ರಾಣಿ ತರ ಅವ್ನು ರೆಡಿ ಆಗ್ಬಿಟ್ಟವನು. ಸೊ ಅದೊಂದು <laughs> ಆಗಿದೆ. ಆದ್ರೆ ಆಲ್ರೆಡಿ ಅವ್ರ ಪಕ್ಕದಲ್ಲಿ ಜಾಗ ಸೀಟ್ ಆಕ್ರಮಿಸ್ಕೊಂಡ್ಬಿಟ್ರೆ ಯಜಮಾನರು. ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಆಗಿ ಬರ್ತಾ ಇದ್ದಾರೆ. ಅವರು ಕೂಡ ತುಂಬಾ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಈಗ ಸಿನಿಮಾದಲ್ಲಿ ಸಣ್ಣ ಪಾತ್ರದಿಂದ ದೊಡ್ಡ ಪಾತ್ರವನ್ನು ತೂಗಿಸ್ಲಿಕ್ಕೆ ಪ್ರೇಮ ಗೌಡ್ರು ಬಂದರು. ಸೊ ಪ್ರೇಮ ಗೌಡ್ರು ಬಂದ್ಮೇಲೆ ಇದನ್ನ ಎಕ್ಸ್ಪ್ಲೈನ್ ಮಾಡಿದ್, ಈ ತರ ಇರುತ್ತೆ ಈ ಕ್ಯಾರೆಕ್ಟರ್ ಇದು ಅಂತ. ಸರ್ ಅದು ದೊಡ್ಡ ಪಾತ್ರ ಮಾಡಿಲ್ಲ ನಾವು ಅಂದ್ರು. ಇಲ್ಲ ಪಾತ್ರ ಮಾಡಿ ಸಾಕು, ಮಿಕ್ಕಿದ್ದು ಆಮೇಲೆ ನೋಡೋಣ ಅಂತ ಹೇಳಿದೆ. ಅವ್ರಿಗೆ ಒಂದಿಷ್ಟು ಮಾತಾಡ್ತಾರೆ. ಮಾತಾಡಿದ ಮೇಲೆ ನಾವು ರಾಜಣ್ಣ ಅವ್ರಿಗೆ ಕೊಡ್ತೇನೆ, ಗೋವಿಂದರಾಜ್ ಕೊಡ್ತೇನೆ.